ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ಈ ದಿನದ ಡೈಲಿ ವ್ಲಾಗ್ ಇದು. ಬೆಳಗ್ಗೆ ಎದ್ದ ತಕ್ಷಣವೇ ಆರು ಆರೂವರೆ ಅಷ್ಟೊತ್ತಿಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಕಸ ಹೊಡೆದು, ಹೊರಗಡೆ ನೀರು ಹಾಕಿ, ಬಾಗಿಲಿಗೆ ನೀರು ಹಾಕಿ, ನಮ್ಮ ಮನೆಯಲ್ಲಿ ನೀರು ಬಿಟ್ಟಿದ್ದರು. ಬೆಳಗ್ಗೆ ಆರು ಆರೂವರೆಗೆ ಬಿಡ್ತಾರೆ ನೀರು. ನೀರು ಹಿಡಿತಾ ಇದ್ದೀನಿ. ನೀರು ಹಿಡಿದು, ನಾವು ಇರೋದು ಬಾಡಿಗೆ ಮನೆಯಲ್ಲಿ. ನೀರು ಹಿಡಿದು ಕುಡಿಯೋಕ್ಕೆ, ಬಳಸೋಕ್ಕೆ ಎಲ್ಲ ನೀರು ಹಿಡ್ಕೊಬೇಕು. ಈಗ ಕೊಳಗ ಕೊಳಗ ಅಂತಾರೆ ಇದನ್ನು ನಮ್ಮ ಕಡೆಯಲ್ಲಿ. ಕೊಳಗ ತೊಳೆದು ಕೊಳಗಕ್ಕೆ ನೀರು ಹಿಡ್ಕೊಂಡು, ಅಲ್ಲಿ ಯಾರೋ ಕರೆದ್ರು ಅಂತೇಳಿ ಹಿಂದೆ ತಿರುಗಿ ನೋಡಿದೆ. ಮತ್ತು ವೀಡಿಯೋ ಅಂದ್ಕೊಂಬೇಡ್ರಿ, ವೀಡಿಯೋಗೆ ಅಂದ್ಕೊಂಬೇಡ್ರಿ. ಕೊಳಗ ತೊಳೆದು ಅಲ್ಲಿ ಆ ಜಾಗ, ಕೊಳಗ ಇಡೋ ಜಾಗ ಕ್ಲೀನ್ ಮಾಡಿ, ಅಲ್ಲಿ ಕುಡಿಯೋಕ್ಕೆ ನೀರು ಹಿಡಿ ನೀರು ಹಿಡಿದು ನೀರು ಹಿಡಿತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗಳು ಎದ್ಬಿಟ್ಲು. ನನ್ನ ಮುದ್ದಿನ ಮಗಳು ಎದ್ದು ಅಮ್ಮ ಅಂದ್ಲು. ನನ್ನ ಜೊತೆಗೆ ಎದ್ದೇಳ್ಬಿಡ್ತಾಳೆ ಬೆಳಗ್ಗೆ ಆರು ಆರೂವರೆಗೆ ಡೈಲಿ. ಕಳ್ಳಿ ಅಂತಂದೆ ನಾನು, ಅದಕ್ಕೆ ನಗಾಡ್ತಾಳೆ. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳು ಅಂದರೆ ಹೇಳಲಿಲ್ಲ. ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳು ಅಂತಂದ್ರೂ ಹೇಳಲಿಲ್ಲ. ಅವಳಿಗೆ ಏನೋ ಒಂಥರ ಮೊಬೈಲ್ ನೋಡಿದ ತಕ್ಷಣವೇ ಏನೋ ಯೂಟ್ಯೂಬ್ ಏನೋ ಮಾಡ್ತಿದ್ದಾರಲ್ಲ ಅಂತೇಳಿ ಹಂಗೆ ಕುತ್ಕೊಂಡ್ಬಿಟ್ಲು. ಮತ್ತೆ ನಿದ್ದೆ ಮಬ್ಬಿದ್ದೆ ಇನ್ನು ಅಕ್ಕ ಹಾಗೆ ಕುತ್ಕೊಬಿಟ್ಲು. ಎದ್ದಿದ ತಕ್ಷಣ ಫಸ್ಟ್ ಅವಳು ಹಾಲು ಕೇಳ್ತಾಳೆ, ಹಾಲು ಕೊಡಬೇಕು. ಹಾಲು ಹಾಲು ಕುಡ್ದಿದ ತಕ್ಷಣವೇ ರಸ್ಕು ಇಲ್ಲಾಂದರೆ ಬಿಸ್ಕೆಟು ಏನಾದರೂ ಕೊಡಬೇಕು ಅವಳಿಗೆ, ಇಲ್ಲಾಂದರೆ ಅಳ್ತಾಳೆ. ಹಾಯ್ ಅನ್ನೋ ಅಂದ್ರೂ ಅನ್ನಲ್ಲ ಅವಳು. ನೀರು ಬಿಟ್ಟಿದ್ರು ಅಂತೇಳಿ ಹೊರಗಡೆ ಸ್ವಲ್ಪ ಕ್ಲೀನಾಗಿ ನೀರು ಹಾಕಿದೆ. ಧೂಳು ಗಲೀಜು ಇತ್ತು ಅಂತೇಳಿ ಒಂದು ಸ್ವಲ್ಪ ಹಿಂದ್ಗಡೆ ಮನೆ ಹಿಂದ್ಗಡೆ ಕ್ಲೀನಾಗಿ ನೀರು ಬಿಟ್ಟೆ.
ನೀರು ಬಿಟ್ಟು ಒಳಗಡೆ ಬಂದು ಕೂತ್ಕೊಂಡಿದ್ರೆ ನನ್ನ ಮಗಳು ರಸ್ಕ್ ತಿಂತಾಯಿದ್ಲು. ಕೊಡು ಅಂದರೆ ಕೊಡಲಿಲ್ಲ. ಕೊಡಮ್ಮ ಅಂತಂದೆ. ಆಮೇಲೆ ಕೊಟ್ಟು ಕೊಡೋಕೆ ಬಂದಳು. ಮತ್ತು ಇರಲಿ ಬಿಡಮ್ಮ ಅಂಥೇಳಿ ಪಾತ್ರೆ ತೊಳಿಬೇಕು ಅಂಥೇಳಿ ಪಾತ್ರೆ ಹಿಂಗೆ ಥರ ಹಿಂಗೆ ತೆಗೆದೆ. ನಮ್ಮಮ್ಮ ನಾನು ತೊಳಿತೀನಿ ಬಿಡಮ್ಮ ಅಂತಂದರು. ಈ ಚಳೀಲಿ ನೀನೇನು ತೊಳಿತಿ ಬಿಡಮ್ಮ, ನಾನೇ ತೊಳಿತೀನಿ ಅಂಥೇಳಿ ಅಲ್ಲೇ ಅದೇ ಡಿಸ್ಕಷನ್ ಮಾಡಿದೆ ನಮ್ಮಮ್ಮ ನಾನು ಇಬ್ಬರು. ನಮ್ಮಮ್ಮಂಗೆ ಥೈರಾಯ್ಡ್ ಇದೆಯಾ, ಟ್ಯಾಬ್ಲೆಟ್ ತೊಗೊಂಡ್ರು. ನಾನು ಅದೇ ಮುಸುರೆ ತೊಗೊಂಡು ಹೊರಗಡೆ ಹೋಗಿ ಮೊಸರೆ ತೊಳ್ಕೊಂಡು ಬರಬೇಕು ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಮೊಸರೆ ತೊಳ್ಕೊಂಡು ಬಂದು ಇಟ್ಟು ನನ್ನ ಮಗನಿಗೆ ಎಬ್ಬಿಸ್ಬೇಕು ಅಂಥೇಳಿ ನಾನು ನನ್ನ ಮಗಳು ಇಬ್ಬರು ಬರ್ತಾಯಿದ್ದೀವಿ. ಅವನಿನ್ನೂ ಎದ್ದಿರಲಿಲ್ಲ. ಎಲ್ಲ ಹಾಸಿಗೆ ಎಲ್ಲ ಮಡಚಿಟ್ಟು ಎಲ್ಲ ಎಲ್ಲ ಹಾಸಿಗೆಗಳು ಮಡಚಿ ನನ್ನ ಮಗನಿಗೆ ಎಬ್ಬಿಸ್ತಾಯಿದ್ದೆ, ಎದ್ದೇಳಪ್ಪ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ. ಅವನು ಇಲ್ಲಮ್ಮ ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊತೀನಿ ಅಂತಿದ್ದ ಚಳಿ ಇರೋದಕ್ಕೆ. ಟೈಮ್ ಆಗಿದೆ ಎದ್ದೇಳಪ್ಪ, ಎಂಟು ಗಂಟೆ ಆಗಿದೆ ಅಂತೇಳಿ ನಾನು ಬೇಗ ಬೇಗ ಎಲ್ಲ ಮಡಚಿದೆ ಹಾಸಿಗೆನ. ಅದೇ ಹಾಯ್ ಏನು ಅಂದರೆ ಗುಡ್ ಮಾರ್ನಿಂಗ್ ಹೇಳು ಅಂದರೆ ಅವಾಗ ಹೇಳ್ತಿದ್ದಾನೆ, ಯಾರಿಗಪ್ಪ ಇದು ಅಂತ ಗೊತ್ತಿಲ್ಲ ಅವನಿಗೆ. ಇವತ್ತೇ ಫಸ್ಟ್ ನಾನು ವ್ಲಾಗ್ ಮಾಡ್ತಾಯಿರೋದು. ಯೂಟ್ಯೂಬ್ ಓಪನ್ ಮಾಡಿ ಒಂದು ಎಂಟು ತಿಂಗಳಾದಮೇಲೆ ಹೇಗಾದರೂ ಆಗಲಿ ವ್ಲಾಗ್ ಹಾಕೋಣ ಅಂಥೇಳಿ ಇವತ್ತು ಮನಸ್ಸು ಮಾಡಿ ವ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ಮಗ ಅದೇ ಬ್ರಷ್ ಮಾಡ್ತಾಯಿದ್ದಾನೆ. ನಮ್ಮಮ್ಮ ಬ್ರಷ್ ಮಾಡಿಸಿ ಹಂಗೆ ಅವನಿಗೆ ಸ್ನಾನ ಮಾಡಿಸಿ ನೀರು ಕಾದಿದ್ವು ಅಂಥೇಳಿ ಬ್ರಷ್ ಮಾಡಿಸಿ ಹಾಗೆ ಹಂಗೆ ಸ್ನಾನ ಮಾಡಿಸಿದ್ರು. ನನ್ನ ಮಗ ಸ್ನಾನ ಮಾಡ್ಕೊಂಬಂದು ಸರ್ವಮಂಗಳ ಹೇಳ್ತಾಯಿದ್ದಾನೆ ದೇವರಿಗೆ. ವಕ್ರತುಂಡ ಹೇಳಿ ಸರ್ವಮಂಗಳ ಹೇಳಿ ದೇವ್ರಿನ ಹಾಡು, ಒಳ್ಳೆ ಬುದ್ಧಿ ಕೊಡಪ್ಪ, ಚೆನ್ನಾಗಿ ಓದಂಗೆ ಮಾಡಪ್ಪ ಅಂತ ಅನ್ಕೊತಿದ್ದಾನೆ, ಬೇಡ್ಕೊತ ಇದ್ದಾನೆ. ಆಮೇಲೆ ಸ್ನಾನ ಮಾಡಿ ಬಂದಾದಮೇಲೆ ಯೂನಿಫಾರ್ಮ್ ಹಾಕ್ಕೊಳ್ಳೋಕ್ಕೆ ಅವನೇ ಹಾಕ್ಕೊತಾನೆ ಯೂನಿಫಾರ್ಮ್ ಎಲ್ಲ, ಅವನೇ ರೆಡಿ ಆಗ್ತಾನೆ. ತಲೆ ಬಾಚ್ಕೊಂಡು ರೆಡಿಯಾಗಿ ಪೌಡ್ರ್ ಗೀಡ್ರ್ ಎಲ್ಲ ಹಚ್ಕೊಂಡು ರೆಡಿ ಆಗ್ತಾನೆ. ಆಮೇಲೆ ತಿಂಡಿ ತಿಂಡಿ ಇಟ್ಕೊಟ್ಟೆ, ತಿಂತಾಯಿದ್ದಾನೆ. ಚಪಾತಿ, ಅವರೆಕಾಳು ಸಾಂಬಾರು, ಮೊಟ್ಟೆ ಮಾ ಮಿಕ್ಸ್ ಆಗಿತ್ತು, ಮಿಕ್ಸ್ ಮಾಡಿದ್ದೆ. ಪಲ್ಯ ಮಾಡಿದ್ದೆ, ಅದು ಬೇಡ ಅಂಥೇಳಿ ಅವರೆಕಾಳು ಸಾರು ಮೊಟ್ಟೆ ಹಾಕ್ಸ್ಕೊಂಡಿದ್ದಾನೆ ತಿನ್ನೋಕ್ಕೆ. ತಿಂದಾದಮೇಲೆ ಅವನಿಗೆ ಲಂಚಿಗೆ ಚಪಾತಿ, ಪಲ್ಯ ಇಟ್ಟು ಲಂಚ್ ಬಾಗ್ ಬ್ಯಾಗು ರೆಡಿ ಮಾಡಿ ಹೊರಗಡೆ ಇಟ್ಟೆ. ಇಲ್ಲಿಂದ ನಮ್ಮ ಮನೆಯಿಂದ ಸ್ಕೂಲಿಗೆ ತುಂಬ ದೂರ ಆಗುತ್ತೆ, ಅದಕ್ಕೋಸ್ಕರ ಆಟೋ ಮಾಡಿದ್ದೀವಿ ಅವನಿಗೆ ಕರ್ಕೊಂಡೋಗೋಕ್ಕೆ. ಮತ್ತು ಏನೋ ಅವ್ರ ಸ್ಕೂಲಲ್ಲಿ ವೆಜಿಟೇಬಲ್ಸ್ ತೊಗೊಂಬನ್ರಿ ಅಂತ ಹೇಳಿದ್ರಂತೆ ಪ್ಲಾಸ್ಟಿಕ್ಕಿಂದು. ವೆಜಿಟೇಬಲ್ಸ್ ಅದೇ ಒಂದು ನಾಲ್ಕೈದು ಕೊಟ್ಟು ಕಳಿಸ್ದೆ. ಎಲ್ಲ ಕೊಟ್ಟು ಕಳಿಸಿದ್ರೆ ಕಳ್ಕೊಂಬರ್ತಾನೆ ಅಂತೇಳಿ. ಏನೇ ಕೊಟ್ಟು ಕಳ್ಸಿದ್ರೂ ಎಲ್ಲ ಏನೂ ವಾಪಸ್ಸೇ ತರೋದಿಲ್ಲ ಸ್ಕೂಲಿಂದ. ಅದಕ್ಕೆ ಬರೀ ಐದೇ ಐದು ಕೊಟ್ಟು ಕಳಿಸ್ದೆ. ಆಮೇಲೆ ಶೂ ಹಾಕಿ ನೋಡಿದೆ ಒಳಗಡೆ ಏನಿದೆಯೋ ಏನಿಲ್ಲ ಅಂತೇಳಿ. ಶೂ ಹಾಕಿ ಎರಡು ಶೂ ಕಟ್ಟಿ ಆಮೇಲೆ ಕೂತ್ಕೊಂಡ್ವಿ. ಇವತ್ತೇ ನಾನು ಫಸ್ಟು ವ್ಲಾಗ್ ಮಾಡ್ತಾಯಿರೋದು ಯೂಟ್ಯೂಬ್ ಓಪನ್ ಮಾಡಿ. ಫೇಸು ತೋರಿಸೋದೋ ಬೇಡವೋ ತೋರಿಸೋದೋ ಬೇಡವೋ ಅಂತೇಳಿ ಒಂಥರ ನಾಚಿಕೆ ಆಗಿ ಆಗಿ ಇಷ್ಟು ದಿನದಲ್ಲಿ ಒಂದು ಸತಿನೂ ವ್ಲಾಗೇ ಮಾಡಿರಲಿಲ್ಲ. ಬರೀ ವೀಡಿಯೋಸ್ ಬೇರೆ ಬೇರೆ ಹಾಕಿದ್ದು ಹಾಕ್ತಾಯಿದ್ದೆ. ಇವತ್ತೇ ಫಸ್ಟ್ ಟೈಮು ವ್ಲಾಗ್ ಮಾಡಿ, ಡೈಲಿ ವ್ಲಾಗ್ ಮಾಡಿ ಹಾಕಿರೋದು. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವರು ಸಪೋರ್ಟ್ ಮಾಡಿ, ನಮಗೂ ಎಲ್ಲರಿಗೂ ಸಪೋರ್ಟ್ ಮಾಡೋ ಹಾಗೆ ನಮಗೂ ಮಾಡಿ ದಯವಿಟ್ಟು. ನನ್ನ ಮಗಳು ಆಟ ಆಡ್ತಾಯಿದ್ದಾಳೆ, ನನ್ನ ಮಗ ತಿಂಡಿ ತಿಂತಾಯಿದ್ದಾನೆ ಹೋಗೋಕ್ಕೆ ಸ್ಕೂಲಿಗೆ. ತಿಂಡಿ ತಿಂದಮೇಲೆ ಹೊರಗಡೆ ಕೂತ್ಕೊಂಡಿದ್ದಾನೆ, ಆಟೋ ಕಾಯ್ತಾ ಇದ್ದಾನೆ. ಆಟೋದವ್ರು ಬಂದಮೇಲೆ ಹತ್ಕೊಂಡು ಹೋಗೋದೆ ಸ್ಕೂಲಿಗೆ. ಖುಷಿಯಾಗ್ಬಿಟ್ಟಿದೆ ಅವನಿಗೆ ವೆಜಿಟೇಬಲ್ಸಿಂದ ಪ್ಲಾಸ್ಟಿಕ್ಕಿಂದೆಲ್ಲ ಕೊಟ್ಟು ಕಳಿಸಿದ ತಕ್ಷಣ, ನಮ್ಮ ಸ್ಕೂಲಲ್ಲಿ ಯಾರೂ ಇಷ್ಟೊಂದು ತರಲ್ಲಮ್ಮ, ನಾನೇ ತೊಗೊಂಡೋಗೋದು ಇವತ್ತು ಅಂತೇಳಿ. ಹೊರಗಡೆ ಕಾಯ್ತಾ ಇದ್ದಾನೆ ಆಟೋಗೋಸ್ಕರ. ಮಾತಾಡ್ತಿದ್ದಂಗೆ ಆಟೋ ಅಣ್ಣ ಬಂದರು. ಸ್ಕೂಲ್ ಬ್ಯಾಗು ಲಂಚ್ ಬ್ಯಾಗ್ ತೊಗೊಂಡು ಆಟೋಗೆ ಹತ್ತಿದ. ಅವರು ಮೇಡಮ್ ಹೇಳಿದ್ರು ಅದನ್ನು ಬ್ಯಾಗಲ್ಲೇ ಇಡಬೇಕಿತ್ತು ವೆಜಿಟೇಬಲ್ಸಿಂದು ಅಂದರೆ, ನನ್ನ ಮಗ ಬೇಡ ಅಮ್ಮ ಟೀಚರು ನೋಡಲಿ ಅಂತಲೇ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾನೆ ಕೈಯಲ್ಲಿ. ನನ್ನ ಮಗಳಿಗೆ ಟಾಟಾ ಮಾಡಿ ಹೋದರು. ನಮ್ಮಮ್ಮ ಚಪಾತಿ ಒಲೇಲಿ ಮಾಡ್ತೀನಿ ಅಂತ ಅಂದರು, ಬೇಯಿಸ್ತೀನಿ ಅಂತಂದರು. ಅವನಿಗೆ ಮಾತ್ರ ಒಂದು ನಾಲ್ಕು ಗ್ಯಾಸಲ್ಲಿ ಮಾಡಿಕೊಟ್ವಿ. ಚಪಾತಿ ಇದ್ರಲ್ಲಿ ಮಾಡ ಮಾಡೋಣ ಗ್ಯಾಸ್ ಉಳಿಯುತ್ತೆ ಅಂತೇಳಿ ನಮ್ಮಮ್ಮ ಐಡಿಯಾ. ಇವರು ನಮ್ಮಮ್ಮ. ನಮ್ಮಮ್ಮ ಬಿಸಿ ಬಿಸಿದು ಚಪಾತಿ ಮಾಡಿಕೊಡ್ತಾಯಿದ್ರು. ಹಾಗೆ ನಾನು ನನ್ನ ಮಗಳು ಇಬ್ಬರು ಕೂತ್ಕೊಂಡು ತಿಂತಾಯಿದ್ವಿ. ತಿಂದಾದ್ಮೇಲೆ ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಹೊರಗಡೆ ಆಟಾಡೋಕ್ಕೆ ಬಿಟ್ಟೆ. ಎಷ್ಟೇ ಬಿಸಿ ನೀರು ಹಾಕಿದ್ರೂ ಸುಮ್ಮನೆ ಇರ್ತಾಳೆ. ಅಲ್ಲಿ ಪಕ್ಕದ ಮನೆ ಒಂದು ಹುಡುಗಿ, ಚಿಕ್ಕ ಹುಡುಗಿ ಬಂದಳು. ಅವಳ ಹೆಸರು ಧನು ಅಂತ. ನನ್ನ ಮಗಳಿಗೆ ಮುತ್ತು ಕೊಡೋಕ್ಕೆ ಮುತ್ತು ಕೊಡೋಕ್ಕೆ ಬಂದಳು. ಅವಳು ಇವಳು ಕೊಡಿಸ್ಕೊಂಡ್ಲಿಲ್ಲ.
ಹೊಡಿತಾಳವಳು ಅಂತೇಳಿ. ಸ್ವಲ್ಪ ಅವಳು ಹೊಡೆಯೋದು ಜಿಗುಟೋದು ಭಾಳ ಇವಳು ಧನು ಅಂತ. ಅದಕ್ಕೋಸ್ಕರ ಹೆದ್ರ್ಕೊಂಡು ಹೋಗಲಿಲ್ಲ ಅವಳ ಹತ್ರ. ಅವಳು ಮುತ್ತು ಕೊಡೋಕೆ ಹೋಗ್ತಾಳೆ, ಆದ್ರೂ ಬೇಡ. ಅವರಮ್ಮ ತಿಂಡಿ ತಿನ್ಸೋಕ್ಕೆ ಅಂತ ಕರ್ಕೊಂಬರ್ತಾರೆ ಇಲ್ಲಿಗೆ. ಅವಳು ತಿಂಡಿ ತಿನ್ನಲ್ಲ, ಬರೀ ಆಟ ಆಡ್ತಾಳೆ ನಮ್ಮ ಮನೆ ಹತ್ರ. ಮಕ್ಕಳಂದರೆ ಬರೀ ಅದೇ ಥರನೇ ಅಲ್ಲ, ಹಿಂಗೆ ಸ್ವಲ್ಪ ದೊಡ್ಡವರಾಗೋ ತನಕ. ಆಮೇಲೆ ಸಂಜೆ ಆಯಿತು, ಕಸ ಹೊಡೆದು ಏನಪ್ಪ ಇವಳು ಇನ್ನೂ ಅದೇ ಡ್ರೆಸ್ಸಲ್ಲಿದ್ದಾಳೆ ಅಂದ್ಕೊಂಬೇಡ್ರಿ. ಇವತ್ತು ಶುಕ್ರವಾರ, ತಲೆಗೆ ಸ್ವಲ್ಪ ಬ ಮೆಹಂದಿ ಹಾಕಿದ್ದೆ, ಅದಕ್ಕೋಸ್ಕರ ಕಸ ಹೊಡೆದು ಎಲ್ಲ ಆದಮೇಲೆ ನಂದು ಎಲ್ಲ ಕೆಲಸ ಮುಗಿಯೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಪೂಜೆ ಮಾಡಬಾರ್ದು ಅಂತೇಳಿ ಮಧ್ಯಾಹ್ನ ಪೂಜೆ ಮಾಡಬಾರ್ದು ಅಂತೇಳಿ ಮತ್ತು ಇನ್ನೇನು ಸಂಜೆ ಮಾಡಿದ್ರೆ ಆಗುತ್ತೆ ಅಂತ ಸಂಜೆ ಕಸ ಹೊಡೆದು ಹೊರಗಡೆ ನೀರು ಹಾಕಿ ನೆಲ ಗಿಲ ಎಲ್ಲ ಒರೆಸ್ಕೊಂಡು ಪೂಜೆ ಗೀಜೆ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿಬಿಡ್ತು. ಮಧ್ಯಾಹ್ನ ಇನ್ನೇನು ಬೇಡ ಅಂತೇಳಿ ಸಂಜೆ ಮಾಡಿದ್ರೆ ಆಗುತ್ತೆ ಅಂತೇಳಿ ಸಂಜೆ ಕಸ ಹೊಡೆದು ಎಲ್ಲ ಕಸ ಹೊಡಿತಾಯಿದ್ದೀನಿ. ಆ ಕಡೆಯಿಂದ ಬೆಳಕಿರೋದಕ್ಕೆ ಏನೂ ಕಾಣಿಸ್ತಾ ಇಲ್ಲ. ಹ್ಞೂ, ಇವಾಗ ಕರೆಕ್ಟ್ ಆಯಿತು. ನೀರು ಹಾಕ್ತಾಯಿದ್ದೀನಿ. ನೀರು ಹಾಕುವಾಗ ನನ್ನ ಮಗಳು ಅಡ್ಡ ಬಂದು ಬಂದು ನನಗೂ ಹಾಕಮ್ಮ, ನನಗೂ ಹಾಕು ಅಂತಿದ್ದಾಳೆ. ಅವಳಿಗೂ ಒಂದೆರಡು ಸತಿ ಸುಮ್ಮನೆ ಹಂಗೆ ಮೈ ಮೇಲೆ ನೀರು ಹಾಕಿ ಆಟಾಡಿಸ್ದೆ. ಅವಳಿಗೆ ಖುಷಿ ಏನೋ ಒಂಥರ ನೀರು ಹಾಕಿದ್ದು ಹಾಕ್ತೀನಿ ಅಂದ ತಕ್ಷಣನೇ. ಅದೇ ಯಾವ ಥರ ಆಟ ಆಡ್ತಿದ್ದಾಳೆ ನೋಡು. ಅದೇ ಮತ್ತು ಆಮೇಲೆ ಅಲ್ಲಿಂದ ಹೊರಗಡೆ ಬಂದ್ವಿ. ನನ್ನ ಮಗಳಿಗೆ ನೀರು ಮೈ ಮೇಲೆ ಹಾಕ್ತಾಯಿದ್ದೆ. ಹಾಗೆ ಇನ್ನು ಸಂಜೆ ಮೆಹಂದಿ ಹಚ್ಚಿದ್ನಲ್ಲ ತಲೆಗೆ, ತಲೆ ಸ್ನಾನ ಮಾಡಬೇಕು. ಈಗ ಹೋಗಿ ತಲೆ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಬೇಕು ಸಂಜೆ. ಅಷ್ಟೊತ್ತಿಗೆ ಹೋಗಬೇಕು ಅಂದ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಮಗ ಬಂದ. ಅವನ್ನ ಕರ್ಕೊಂಡು ಅವನಿಗೆ ಮತ್ತೆ ಶೂ ಬಿಚ್ಚಿಸಿ, ಅವನಿಗೆ ಯೂನಿಫಾರ್ಮ್ ಬಿಚ್ಚಿಸಿ, ಬೇರೆ ಬಟ್ಟೆ ಹಾಕಿಸಿ ಹಾಯ್ ಹೇಳ್ತಿದ್ದಾನೆ ನೋಡ್ರಿ ಎಲ್ರಿಗೂ. ಅವನ ಲಂಚ್ ಬ್ಯಾಗಿಂದ ಅವನ ಬಾಕ್ಸ್ ತಗೊಂಡು ಹೋಗಿ ಇಡೋಕ್ಕೆ ಶೂ ಹಾಕಿದ್ದ. ಮತ್ತು ಆಮೇಲೆ ಬಿಚ್ಚಿಸಿ ನಮ್ಮ ಅಮ್ಮನಿಗೆ ಹತ್ರ ಅವನೇ ಹೋಗಿ, ಅಮ್ಮ ತೊಗೊಂಬರಮ್ಮ ಯೂಟ್ಯೂಬ್ ವೀಡಿಯೋ ಮಾಡಮ್ಮ ಅಂಥೇಳಿ, ಯೂಟ್ಯೂಬ್ ವೀಡಿಯೋ ಮಾಡಮ್ಮ ನನಗೆ, ನನ್ನ ಹಿಂದೆ ಬಾರಮ್ಮ ಅಂದ. ಬರ್ತಿದ್ದಂಗೆ ನನ್ನ ಮಗಳು ಅಲ್ಲಿ ಹೋಗಿದ್ಲು. ನಾನು ಹಿಂಗೆ ಸುಮ್ಮನೆ ಟಾಟಾ ಟಾಟಾ ಅಂದಿದ ತಕ್ಷಣವೇ ಬಂದುಬಿಟ್ಲು ಹಂಗೆ ಹಿಂದೆ ತಿರುಗಿ. ನಾನು ನನ್ನ ಮಗ ಇಬ್ಬರು ಟಾಟಾ ಅಂದ್ವಿ, ಅದಿಷ್ಟಕ್ಕೆ ಬಂದಳು. ನಾವೆಲ್ಲಿಗೋ ಹೋಗ್ತಾಯಿದ್ದೀವೇನೋ ಅಂತ.
ಬರೇ ಹಿಂದ್ಗಡೆನೇ ಇರ್ತಾಳೆ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಟ್ಟರೆ. ಮತ್ತು ಸ್ನಾನ ಮಾಡಿದ ತಕ್ಷಣವೇ ಹಣೆ ಕುಂಕುಮ ಇಟ್ಕೊಂಡು, ಅರಿಶಿನ ಕುಂಕುಮ ಹಚ್ಕೊಂಡು ದೇವ್ರ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಬೇಕಲ್ಲ. ದೇವ್ರ ಸಾಮಾನೆಲ್ಲ ತೊಳಿಬೇಕಿತ್ತು. ದೇವ್ರನ್ನ ಸಾಮಾನೆಲ್ಲ ತೊಳೆದು ಆಮೇಲೆ ಪೂಜೆ ಮಾಡಿದೆ. ಹೊರಗಡೆ ತಗೊಂಬಂದು ಇಟ್ಟು ಪೂಜೆ ಮಾಡಿ ಪೂಜೆ ಮಾಡಬೇಕು ಅಂತೇಳಿ ಸಾಮಾನೆಲ್ಲ ತೊಳೆಯೋಕ್ಕೆ ಹೊರಗಡೆ ತಗೊಂಬಂದೆ. ಹೊರಗಡೆ ತಗೊಂಬಂದು ಹೋಗಿ ಒಳಗಡೆ ಎಲ್ಲ ದೇವ್ರ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ಇವರಿಗೆಲ್ಲ ಅಲ್ಲೆಲ್ಲ ದೇವ್ರ ಕಟ್ಟೆ ಅಂತಾರೆ ಅದಿಷ್ಟನ್ನು, ಆ ಕಟ್ಟೆನೆಲ್ಲ ತೆಗೆದು ತೊಳೆದು ಇದು ಮಾಡಿ ಕ್ಲೀನ್ ಮಾಡಿ ಮತ್ತು ರಂಗೋಲಿ ಹಾಕಿ ದೇವ್ರ ಪೂಜೆ ಈ ಥರ ಮಾಡಿದ್ದೀನಿ ನೋಡಿ. ಶುಕ್ರವಾರದ ಪೂಜೆ ಇದು. ನನ್ನ ಮೊದಲನೇ ವ್ಲಾಗ್ನ ಪೂಜೆ. ಎಲ್ಲರೂ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವರು ನನ್ನನ್ನು ಸಪೋರ್ಟ್ ಮಾಡಿ, ಎಲ್ಲರ ಥರನೇ ನಮಗೂ ಸಪೋರ್ಟ್ ಮಾಡಿ. ನಾವು ಬಡವರೇ, ನಾವು ಏನು ಶ್ರೀಮಂತರಲ್ಲ. ಎಲ್ಲ ಪೂಜೆ ಆಯಿತು. ಪೂಜೆ ಆದಮೇಲೆ ನನ್ನ ಮಗಳೂ ಬಂದು ಕಿತಾಪತಿ ಮಾಡೋದು, ಹಿಂದ್ಗಡೆ ಹೊಡೆಯೋದು ಎಲ್ಲ ಮಾಡಿದ್ಲು. ಅದೆಲ್ಲ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ಟೈಮ್ ಆದರೆ ಯಾರೂ ನೋಡಲ್ಲ ಅಂತೇಳಿ. ಈ ದಿನದ ಪೂಜೆ ಹೀಗಿತ್ತು ನೋಡಿ ಶುಕ್ರವಾರ.